ಕೌಜಿಗ ಕೌಜಿಗದ ಕೋಳಿ ತೀತರ್. ಆಮೇಲೆ D P cross, D P cross ಅಂತ ನೋಡ್ರಿ. ಡಿ ಪಿ ಕ್ರಾಸ್ ಅಂದ್ರೆ ಹ್ಞೂ ರೀ,
ಅದಕ್ಕೆ ಜೋಳದ ಮೇವು ಅಂತ ಬರ್ತೈತಿ, ಗೊಂಜಾಳ ಬರ್ತೈತಿ, ಕುದುರೆ ಮೆಕ್ಕೆ, ಅಲಸಂದಿ.
ಹ್ಞೂ ರೀ. ಸ್ನೇಹಿತರೆ, ಇದು ಗಿರ್ ಬುಲ್. ಇದು ಅಂದರೆ ಗಿರ್ ತಳಿಯ ಎತ್ತು. ನೀವು ನೋಡ್ತಿರ್ಬೋದು ಇದ್ರ ಆಕಾರನ. ಇವೆಲ್ಲ ಥಾರ್ಪಾರ್ಕರ, ಪ್ಯೂರ್ ಥಾರ್ಪಾರ್ಕರ. ಜಸ್ಟ್ ನೋಡ್ಬಿಡ್ರಿ ನೀವು. ಎಲ್ಲ ಯೂನಿವರ್ಸಿಟಿಗೆ ಸಂಬಂಧಪಟ್ಟಿದ್ವಿ, ಯೂನಿವರ್ಸಿಟಿ ಒಳಗೆ ಇಟ್ಟಿರ್. ನೀವು ನೋಡ್ತಿರ್ಬೋದು ಏನು ಹೆವಿ ಅದಾವು ಥಾರ್ಪಾರ್ಕರ್ ಸೈಜ್ ಎತ್ತುಗಳು. ಅಣ್ಣ, ಇದು ಯಾವ ತಳಿ ಇದು? ದೇವನಿ ಏನ್ರಿ ಇದು? ದೇವನಿ ಆಕಳ ಅಂತ ನೋಡ್ರಿ ಇಲ್ಲಿ. ಮಠ ಕೊಡೋದಣ್ಣ. ಓಕೆ, ಚೆನ್ನಾಗಿ ಮೇಯಿಸ್ಬೇಕು, ಚೆನ್ನಾಗಿ ಚೆನ್ನಾಗಿರೋ ಒಳ್ಳೆ ಸ್ಟಡ್, ಚೆನ್ನಾಗಿರೋ ನೋಡ್ರಿ. ಸ್ಟಡ್ ಬುಲ್ಸ್ ಗುದ್ದಾಕ ಬಂತು, ಹೆವಿ ರ್ಯಾಶ್ ಐತಿ. ಇವು ಕೂಡ ಮುರ್ರಾನ. ಮುಂದೆ ಹೋಗಾಕ ಹೆದರಿಕೆ ಅಷ್ಟ, ಯಾಕಂದ್ರೆ ನೋಡ್ರಿ ಲೂಸ್ ಕಟ್ಟ್ಯಾರ. ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಧಾರವಾಡ ಕೃಷಿ ಮೇಳಕ್ಕೆ ಬಂದ ನೋಡ್ರಿ. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯ ಧಾರವಾಡ ಕೃಷಿ ಮೇಳ. ಆ ಹೋಗನ್ರಿ ಒಳಗ ನೋಡೋಣ. ಇವತ್ತು ಕೃಷಿ ಮೇಳದಾಗ ನಮಗೆ ರೈತರಿಗೆ ಏನೇನು ಮಾಹಿತಿ ಸಿಗ್ಬೋದು ಅಂತ. ಆಮೇಲೆ ಸ್ನೇಹಿತರೆ, ನಾನು ಮುಖ್ಯವಾಗಿ ಕೃಷಿ ಮೇಳಕ್ಕೆ ಇವತ್ತು ಪ್ರಾಣಿಗಳ ಸಂಬಂಧಪಟ್ಟ ವಿಡಿಯೋ ಮಾತ್ರ ಮಾಡಕ್ ಬಂದೇನಿ. ಇನ್ ಕೇಸ್ ಬೇರೆ ಅಗ್ರಿಕಲ್ಚರ್ ರಿಲೇಟೆಡ್ ಏನಾದರೂ ಇಂಟ್ರೆಸ್ಟಿಂಗ್ ಅನ್ಸಿದ್ರೆ ಮಾಡೋಣ. ಸೊ ಅದನ್ನ ಬಿಟ್ರೆ ಪ್ರಾಣಿಗಳದ್ದು ಮಾತ್ರ. ಬರ್ರಿ ಹೋಗೋಣ. ಸ್ನೇಹಿತರೆ, ಜಸ್ಟ್ ನೋಡ್ರಿ, ಇವಾಗ ಎಂಟ್ರಿ ಆದ್ವಿ. ಎಂಟ್ರಿ ಆಗೋದ್ಕಿಂತ ಫಸ್ಟ್ ಇರೋದ ಜಾನುವಾರು ಪ್ರದರ್ಶನ, live stock show. Live stock show ನೋಡೋಣ ಬರ್ರಿ ಇಲ್ಲಿ. ಲೈಫ್ ಸ್ಟಾಕ್ ಶೋ ಅಂತ ಜನ ನಿಂತಿರೋ ರೇಂಜಿಗೆ ನಮಗೆ ನಿಮಗೆ ತೋರ್ಸೋಕೆ ಕಷ್ಟ ಆಗ್ಬೋದು, ಆದ್ರೂ ಪ್ರಯತ್ನ ಮಾಡ್ತೇನೆ. ಆಮೇಲೆ ನೋಡ್ರಿ ಇಲ್ಲಿ ಲವ್ ಬರ್ಡ್ಸ್ ಅದಾವು. ಲವ್ ಬರ್ಡ್ಸ್ ಏನು ನೋಡಿರ್ತೀರಿ, ಲವ್ ಬರ್ಡ್ ಲವ್ ಬರ್ಡ್ಸ್ ಅದಾವ. ಓಕೆ, ಇವರ ಮೇ ಬಿ ಅಕ್ವೇರಿಯಮ್ದವ್ರು ಇರ್ಬೇಕು. ಅಕ್ವೇರಿಯಂ ಶಾಪ್ ಇದು. ಆದಷ್ಟು ಪ್ರಯತ್ನ ಮಾಡೋಣ. ಇದು ಅಕ್ವೇರಿಯಂ ಅದು. ಇದು ಅಕ್ವೇರಿಯಂ ಸಂಬಂಧಪಟ್ಟಿದ್ದು. ಮೀನುಗಾರಿಕಾ ಇಲಾಖೆ ಸಮಗ್ರ ಸಮನ್ವಯ ಮೀನು ಕೃಷಿ. ಓಕೆ, ಸಮಗ್ರ ಸಮನ್ವಯ ಮೀನು ಕೃಷಿ ಅಂತ ಐತಿ. ಆದ್ರೆ ಇಲ್ಲಿ ಯಾವ ಗೌರಿ, ಬಾಳಿ, ಕಾಟ್ಲಾ ಮೀನು ಇಲ್ಲ, ಎಲ್ಲ ಅಕ್ವೇರಿಯಂ ಮೀನು ಅದಾವು. ಆಮೇಲೆ ಇಲ್ಲಿ ನೋಡ್ರಿ, ಇಲ್ಲಿ ದುರ್ಗಾ ಫಾರ್ಮ್ ಅಂಡ್ ಆಗ್ರೋ ನೋಡ್ರಿ, ನಮೂನಿ ನಮೂನಿ ಕೋಳಿ ಅದಾವ ಇಲ್ಲಿ. ಇಲ್ಲಿ ಜನ ನಿಂತಿರೋ ರೇಂಜಿಗೆ ಏನೋ ನಮಗೆ ತೋರ್ಸಕ ಕಷ್ಟ ಆಗತೈತಿ. ನೋಡ್ರಿ ಇಲ್ಲಿ ಕೌಜಿಗ ಕೌಜಿಗದ ಕೋಳಿ ತೀತರ್. ಆಮೇಲೆ D P cross, D P cross ಅಂತ ನೋಡ್ರಿ. ಡಿ ಪಿ ಕ್ರಾಸ್ ಅಂದ್ರೆ ನೋಡಕ್ ಜವಾರಿ ಇದ್ದಂಗೆ ಇರ್ತಾವ, ಅದ್ರ ಜವಾರಿ ಅಲ್ಲ, ಮಾಂಸನು ಜವಾರಿ ರೇಂಜಿಗೆ ಬರಲ್ಲ ಬರಲ್ಲವು. ಈಗ ನಿಮ್ಗೆ ಸಿಗ್ತಾವಲ್ರಿ ಬಾ ಹೆಚ್ಚಾಗಿ ನಿಮ್ಮ ಕೋಳಿ ಅಂಗಡಿಯಾಗ ಜವಾರಿ ಜವಾರಿ ಅಂತಂದು ಅವು ಡಿ ಪಿ ಕ್ರಾಸ ಕೊಡ್ತಾರೆ ನೋಡ್ರಿ. ಆದ್ರೆ ಅವು ಜವಾರಿ ಟೇಸ್ಟ್ ಬಂದಷ್ಟು ಬರಂಗಿಲ್ಲ ಅವು. ಇವು ಜವಾರಿ ನೋಡ್ರಿ, ಅವು ಪ್ಯೂರ್ ಜವಾರಿ, ಅವು ಪ್ಯೂರ್ ಜವಾರಿ.
ಆಮೇಲೆ ಇಲ್ಲಿ ನೋಡ್ರಿ, ಇಲ್ಲಿ ಸೋನಾಲಿ ಸೋನಾಲಿ ತಳಿಯು. ಆಮೇಲೆ ಇಲ್ಲಿ ನೋಡ್ರಿ, ಇಲ್ಲಿ ಫಾರಮ್ ಕೋಳಿ. ಆಮೇಲೆ ಏನದು, ಓಕೆ, ಹಾಂ ಅದೇ ಫಾರಮ್ ಬಾಯ್ಲರ್. ಓಕೆ ಸ್ನೇಹಿತರೆ, ಇವ್ರದ್ದೊಂದು ವಿಡಿಯೋ ಮಾಡ್ತಾನೆ, ಇವ್ರ ಜೊತೆಗೆ ಮಾತಾಡೇನು ನಾನು. ಇವ್ರದ್ದು ಒಂದು ಎಪಿಸೋಡ್ ಮಾಡಿ ಹಾಕ್ತಾನೆ ನಾನು. ಯಾಕಂದ್ರೆ ಕೋಳಿ ಫಾರಮ್ನವರು ಎಲ್ಲ ಥರದ್ದು ಕೋಳಿನೂ ಇಟ್ಟಾರ, ಒಳ್ಳೆ ಇನ್ಫಾರ್ಮೇಷನ್ ಕೊಡ್ತಾರೆ ಅವರು. ಇಲ್ಲಿ ಅಂಬೆ ಮೆಡಿಕಲ್ಸ್ ಇಲ್ಲಿ ನೋಡ್ರಿ, ಕೋಳಿ ಸಂಬಂಧಪಟ್ಟಿದ್ದೆಲ್ಲ, ಕೋಳಿ ಫಾರ್ಮಿಗೆ ಸಂಬಂಧಪಟ್ಟಿದ್ದೆಲ್ಲ ಎಕ್ವಿಪ್ಮೆಂಟ್ಸ್ ಅದಾವ ಇವ್ರ ಕಡೆಗೆ. ಹ್ಞೂ ನೋಡ್ರಿ, ಎಲ್ಲ ಅಂಬೆ ಮೆಡಿಕಲ್ಸ್ ಅಂತ ಇದೆ. ಕೋಳಿ ಫಾರ್ಮ್ ಸಂಬಂಧಪಟ್ಟಿದ್ದೆಲ್ಲ ಎಕ್ವಿಪ್ಮೆಂಟ್ಸ್ ಇವ್ರ ಕಡೆ ಅದಾವ. ಡಬಲ್ ಬಕೆಟ್ ಮಿಲ್ಕಿಂಗ್ ಮಷೀನ್ ಅಂತ ನೋಡ್ರಿ, double bucket milking machine. Okay okay ಅಲ್ಲಿ ಕೋಳಿಗೆ ಸಂಬಂಧಪಟ್ಟಿದ್ದು ಅದಾವು ಫಾರ್ಮಿಗೆ, ಆಮೇಲೆ ಆಕಳ ಸಂಬಂಧಪಟ್ಟಿದ್ದು ಅದಾವು. ಇಲ್ಲಿ ಅವ್ರ ಫೋನ್ ನಂಬರ್ ಐತೆ ನೋಡ್ರಿ, ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ರಿ. ಇಲ್ಲಿ ಆಕಳ ಸಂಬಂಧಪಟ್ಟ ಮಿಲ್ಕಿಂಗ್ ಅಣ್ಣ, ಅದು ಮಿಲ್ಕಿಂಗ್, ಅದು ಆಕಳ ಮಿಲ್ಕಿಂಗ್ ಮಷೀನ್ ಅಲ್ಲ?
ಹಾಂ, ಮಿಲ್ಕಿಂಗ್ ಮಿಷಿನ್ ಹತ್ತೊಂಬತ್ತು ಸಾವಿರ.
ಓಕೆ ಓಕೆ, ಹತ್ತೊಂಬತ್ತು ಸಾವಿರ. Okay, single okay single ಬಿಟ್ರೆ ಮತ್ತೆ
Single bucket can, single bucket single bucket ನಿಮಗೆ ಇದು ಡಬಲ್ ಬಕೆಟ್ ಬರ್ತೈತೆ ರೀ.
ಡಬಲ್ ಬಕೆಟ್ ಬರ್ತೈತಿ.
ಡಬಲ್ ಬಕೆಟ್ ವಿತ್ ನಿಮಗೆ ಪ್ರೆಷರ್ ಮೆಷಿನ್ ವಿತ್ ನಿಮಗೆ ಜನ್ರೇಟರ್ ಬರ್ತೈತೆ.
ಹಾಂ ಹಾಂ,
ಅರವತ್ತೆಂಟು ಸಾವಿರದ ಐನೂರು.
ಅರವತ್ತೆಂಟು ಸಾವಿರದ ಐದುನೂರು. ಓಕೆ. ಆಮೇಲೆ ಈ ಮಿಲ್ಕಿಂಗ್ ಸಂಬಂಧಪಟ್ಟಿದ್ದು, ಆಮೇಲೆ ಪ್ಲಸ್ ಈಗೇನು ಕೋಳಿ ಫಾರ್ಮ್ ಮಾಡೋರಿಗೆ ಸಂಬಂಧಪಟ್ಟಿದ್ದೆಲ್ಲ ಎಕ್ವಿಪ್ಮೆಂಟ್ಸ್ ನಿಮ್ಮ ಹತ್ರ ಸಿಗ್ತಾವಲ್ಲ?
ಹಾಂ ಸರಿ.
ಓಕೆ, ಯಾವ ಊರ ರೀ?
ಇಲ್ಲೇ ಧಾರವಾಡ ಸರ್, ಅಂಬೆ ಮೆಡಿಕಲ್.
ಧಾರವಾಡ ಅಂಬೆ ಮೆಡಿಕಲ್. ಇದು ಹೌದಾ ಫೋನ್ ನಂಬರ್?
ಹಾಂ ಹೌದು.
ಓಕೆ, ಸರಿ ಅಣ್ಣ. ಓಕೆ, ಮೇವಿನ ಬೆಳೆಗಳ ಪ್ರದರ್ಶನ. ಇಲ್ಲಿ ಮೇವಿನ ಬೆಳೆಗಳ ಪ್ರದರ್ಶನ ಇವ್ರ ಜೊತೆಗೆ ಮಾತಾಡಿದ್ದೆ ಆಗಲೇ ನಾ ಬಂದಾಗ. ಯಾಕಂದ್ರೆ ಇದು ಭಾಳ ಇಂಪಾರ್ಟೆಂಟ್ ಅಂತಂದು ಅನಿಸ್ತು ನನಗೆ. ಇವ್ರು ಮಾಹಿತಿ ಕೊಡೋಕೆ ಯಾರೂ ಇಲ್ಲ ಅಲ್ಲಿ ಕರೆಕ್ಟಾಗಿ ಇದ್ರೆ ನೋಡೋಣ ಬರ್ರಿ ಇಲ್ಲಿ. ಬರೋಣ ಕೇಳೋಣ. ಮೇಡಮ್ ಅವರ, ಇಲ್ಲಿ ಯಾರು ಅದಾರ ರೀ ಸಂಬಂಧಪಟ್ಟವ್ರು, ಮಾಹಿತಿ ಇರೋರು? ಸರ್ ಬರ್ರಿ ಇಲ್ಲಿ. ಇವು ಬೇರೆ ಬೇರೆ ತಳಿ ಅದಾವೇನ್ರಿ ಮೇವು?
ಹಾಂ, ಎಲ್ಲ ತಳಿಗಳು
ಎಲ್ಲ ತಳಿ ಅದಾವ ಮೇವು. ಓಕೆ. ಆಮೇಲೆ ಟೋಟಲ್ ಎಷ್ಟು ತಳಿ ರೀ?
ನಮ್ಮ ಕಡೆ ಟೋಟಲ್ ಒಟ್ಟು ಹದಿನೈದು ಥರ ಬರುತ್ತೆ.
ಏನು ಬೀಜ ಕೊಡ್ತೀರೋ ಏನು ಸರ್?
ನಾವು ನಮ್ಮ ಕಡೆ ಎಲ್ಲ ಬೇರೆ ತುಂಡು ಕೊಡ್ತೀವಿ. ಗಣಿಕೆ ಗಣಿಕೆ ಕೊಡ್ತೀವಿ ನಾವು.
ಏನು ರೀ? ಗಣಿಕಿ. ಓಕೆ,
ಹಾಂ, ಗಣಿಕೆ ಬಿಟ್ಟು ಬೇರೆ ರಸಿಲೆ ಅಗಿ ಕೊಡ್ತೀವಿ.
ಹಾಂ ಹಾಂ. ಈಗ ಭಾಳ ಮಂದಿ ಈಗ ಏನು ಫಾರ್ಮ್ ಮಾಡ್ತಾರಲ್ರಿ, ಆಕಳದ ಫಾರ್ಮ್ ಮಾಡೋರಾಗ್ಲಿ ಅಥವಾ ಕುರಿ ಫಾರ್ಮ್ ಮಾಡೋರು, ಇವ್ರು ಏನು ಮಾಡ್ತಾರ ಅಂತಂದ್ರೆ ಈಗ ಎಲ್ಲಾರ್ಗೂ ಜಾಸ್ತಿ ಗೊತ್ತಿರೋದಂದ್ರೆ ನೇಪಿಯರ್ ನೇಪಿಯರ್ ಬೆಳಿಬೇಕು, ಅವನ್ನ ಮೇವಿಗೆ ಹಾಕ್ಬೇಕು ಅಂತಾರ. ಬಟ್ ನಾ ಕೇಳ್ಪಟ್ರೆ ಹಂಗ ನೇಪಿಯರ್ ಸುಮ್ಮನೆ ಕ್ವಾಂಟಿಟಿ ಇರ್ತೈತಿ, ಕ್ವಾಲಿಟಿ ಇರಂಗಿಲ್ಲ ಅದ್ರಾಗ ಅಂತ ಅಂತಾರ. ಈಗ ಈಗ ಚೆನ್ನಾಗಿ ಬೆಳೆಯುವಂಥ ಮೇವು, ಆಮೇಲೆ ಅದರಿಂದ ಪೌಷ್ಟಿಕಾಂಶನೂ ಸಿಗ್ಬೇಕು ಅಂತದ್ದು ಯಾವ್ದು ತಳಿ ಐತ್ರಿ?
ಅಂದ್ರೆ ಅದು ಒಂದೇ ಇದಾದ್ರೆ ಇದು ಬರ್ತಲ್ಲ, ಅದಕ್ಕೆ ಜೋಳದ ಮೇವು ಅಂತ ಬರ್ತೈತಿ, ಗೊಂಜಾಳ ಬರ್ತೈತಿ, ಕುದುರೆ ಮೆತ್ತೆ, ಅಲಸಂದಿ, ಟೈಲರ್ ಅಷ್ಟು ಇವೆಲ್ಲ ಬರ್ತಾವೆ.
ಹ್ಞೂ ರೀ ಹ್ಞೂ ರೀ ಹಾಂ ಹಾಂ ರೀ
ಎಲ್ಲ ಕೂಡಿ ಮಿಕ್ಸ್ ಮಾಡಿ ನಾವು ಇದನ್ನ ಮಾಡಿದ್ರೆ ಅದು ಕ್ವಾಂಟಿಟಿ ಬರ್ತೈತಿ.
ಹಾಂ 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 ಹಾಂ. ಆಮೇಲೆ ಅದು ಬೆಳವಣಿಗೆ ಟೈಮ್ ಭಾಳ ತೊಗೊಂಡತ್ರಿ ಏನು ಆಗ್ತದ್ರಿ ಇಲ್ಲಿಗೂ ಸ್ವಲ್ಪ?
ಎರಡು ತಿಂಗಳು ಬೇಕು.
ಎರಡು ತಿಂಗಳು, ಎರಡು ಮಿನಿಮಮ್ ಎರಡು ತಿಂಗಳು. ಓಕೆ ರೀ, ಸರಿ ರೀ, ಸರಿ ರೀ, thanks.
ಇಲ್ಲಿ ಹೋಗೊಂಬರ್ರಿ, ಇಲ್ಲಿ ಇಲ್ಲೊಂದು ನೋಡೋಣ. ಕೃಷಿ ಮೇಳ ಎರಡು ಸಾವಿರದ ಇಪ್ಪತ್ನಾಲ್ಕು. ಇಲ್ಲಿ ಏನು ಅಂತಾರೆ ಇವರು? ಪಶುಪಾಲನಾ ಮತ್ತು ಪಶುವೈದ್ಯಕೀಯ ಸೇವಾ ಇಲಾಖೆ ಧಾರವಾಡ ಅಂತ ನೋಡ್ರಿ ಇದು. ಆ, ಕುರಿ ಸಾಕಿ ಕುಬೇರರಾಗಿ ಅಂತ. ರಾಜ್ಯದಲ್ಲಿ ಗೋಹತ್ಯೆ ನಿಷೇಧ ಕಾನೂನು ಜಾರಿಯಾಗಿದೆ. ರಸಮೇವು ಬಳಕೆ, ವರ್ಷವಿಡೀ ಪೌಷ್ಟಿಕ ಆಹಾರ ಪೂರೈಕೆ. ಆ, ನಮಸ್ಕಾರ ಸ್ನೇಹಿತರೆ ಎಲ್ರಿಗೂ. ಇವತ್ತು ನಾನು ಧಾರವಾಡದಲ್ಲಿ ನಡೀತಾ ಇರುವಂಥ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಇಸ್ವಿಯ ಕೃಷಿ ಮೇಳದಲ್ಲಿ ಬಂದಿದ್ದೀನಿ. ಸೊ ಈ ಕೃಷಿ ಮೇಳದಲ್ಲಿ ಇವಾಗ ನಾನು ಬಂದಿರೋದು ಈ ಲೈಫ್ ಸ್ಟಾಕ್ ಸೆಕ್ಷನಲ್ಲಿ. ಇಲ್ಲಿ ನೋಡ್ತಿರ್ಬೋದು ನೀವು, ಎಲ್ಲ ತಳಿಯ ಏನು ಬುಲ್ಸ್ ಅಂತ ಹೇಳ್ತೀರಿ, ಎತ್ತುಗಳು ಇವೆ ಇಲ್ಲಿ. ಆ, ಸದ್ಯ ಇದಕ್ಕೆ ಮಾಹಿತಿ ಕೊಡೋಕೆ ಇಲ್ಲಿ ಯಾರೂ ಇಲ್ಲ. ಸೊ ಖುದ್ದು ನಾನೇ ಈ ಒಂದು ಇಲ್ಲಿ ಕೊಟ್ಟಿ ಕೊಟ್ಟಿರ್ತಕ್ಕಂಥ ಒಂದು ಮಾಹಿತಿಯ ಮೇರೆಗೆ ನಾನೇ ನಿಮಗೆ ಹೇಳ್ತಾ ಹೋಗ್ತೀನಿ, ಬರ್ರಿ ತಿಳ್ಕೊಳ್ಳೋಣ. ಆ, ಸ್ನೇಹಿತರೆ, ಇದು ಗಿರ್ ಬುಲ್ ಇದು, ಅಂದರೆ ಗಿರ್ ತಳಿಯ ಎತ್ತು. ನೀವು ನೋಡ್ತಿರ್ಬೋದು ಇದ್ರ ಆಕಾರನ. ಇದ್ರ ಆಕಾರ ನೋಡ್ ನೋಡ್ರಿ ಇಲ್ಲಿ ಗಿರ್ ತಳಿ ಇದು, ಪ್ಯೂರ್ ಗಿರ್ ತಳಿ. ಇವೆಲ್ಲ ಇಲ್ಲಿ ಏನು ಅದಾವಲ್ಲ ಸ್ನೇಹಿತರೆ, ಇವೆಲ್ಲ ಅಗ್ರಿಕಲ್ಚರ್ ಯೂನಿವರ್ಸಿಟಿಗೆ ಸಂಬಂಧಪಟ್ಟಿದ್ದು. ಆ, ಇಲ್ಲೊಂದು ಐತೆ ನೋಡ್ರಿ, ಯಾಕೆ ಒಂದು ಸ್ವಲ್ಪ ಗರಂ ಐತಿ. ಆ, ಆದಷ್ಟು ಸೇಫರ್ ಸೈಡಿಂದನೇ ಮಾಡಿಬಿಡೋಣ. ನೋಡ್ಬಿಡ್ರಿ ಇಲ್ಲೇ. ಇಲ್ಲೊಂದು ಐತಿ ನೋಡ್ರಿ, ಇದು ಕೂಡ ಗಿರ್, ಇದು ಕೂಡ ಗಿರ್. ಆಮೇಲೆ ಬರ್ರಿ ಇಲ್ಲಿ, ಆ, ಇದು ನನಗೆ ತಳಿ, ಇದು ಗಿರ್ ಇದ್ದಂಗೆ ಐತಿ. ಆ, ನೋಡೋಣ ಬ್ಯಾನರ್ ಒಳಗೆ ಇದು ಯಾವುದು ಅಂತಂದು. ಆ, ದೇವನಿ ಅಂತ ನೋಡ್ರಿ, ಇದು ದೇವನಿ, ದೇವನಿ ತಳಿಯ ಎತ್ತು ಇದು, ಮೇಲ್ ದೇವನಿ ತಳಿ ಇದು ನೋಡ್ರಿ. ಇದನ್ನ ಇದನ್ನ ನಿಮಗೆ ಫ್ರಂಟಿಂದಾನು ತೋರಿಸ್ತೇನೆ ಆಮೇಲೆ. ದೇವನಿ ತಳಿಯ ಎತ್ತು. ಆಮೇಲೆ ಇದು ಒಂದು ನೋಡ್ರಿ, ಇದು ಮೇ ಬಿ ದೇವನಿ ಇರ್ಬೋದು ಅನ್ಸತಿ ಇದು. ಓಕೆ, ಇದು ಈ ಕಡೆ ದೇವನಿ, ಇದು ಕೂಡ ಇಲ್ಲಿ ನೋಡ್ಕೊಂಬಿಡ್ರಿ ಒಂದ್ಸತಿ. ಆಮೇಲೆ ಸ್ನೇಹಿತರೆ, ಇವಾಗ ಇಲ್ಲೊಂದು ಸ್ವಲ್ಪ ಅದಾವ ಬರ್ರಿ ಇಲ್ಲಿ ನೋಡೋಣ. ಇಲ್ಲಿ ಥಾರ್ಪಾರ್ಕರ್ ಇದಾವೆ ನೋಡ್ರಿ. ಆ, ಥಾರ್ಪಾರ್ಕರ್ ತಳಿಯ ಎತ್ತುಗಳಿವೆಲ್ಲ. ಥಾರ್ಪಾರ್ಕರ್, ಪ್ಯೂರ್ ಥಾರ್ಪಾರ್ಕರ್. ಜಸ್ಟ್ ನೋಡ್ಬಿಡ್ರಿ ನೀವು. ಎಲ್ಲ ಯೂನಿವರ್ಸಿಟಿಗೆ ಸಂಬಂಧಪಟ್ಟಿದ್ವು, ಯೂನಿವರ್ಸಿಟಿ ಒಳಗೆ ಇಟ್ಟಿರ್ತಾರೆ, ಯೂನಿವರ್ಸಿಟಿ ಕ್ಯಾಂಪಸ್ನಾಗ ಇರ್ತಾವೆ. ಆ, ಎಲ್ಲ ಯೂನಿವರ್ಸಿಟಿನ ಇದನ್ನು ಸಾಕೋದಾಗಲಿ ಅಥವಾ ಇದನ್ನ ಎಲ್ಲ ಚಾಕ್ರಿ ಮಾಡೋದು ಪ್ರತಿ ಎಲ್ಲದು ಅವರೇ. ಸೊ ಇದನ್ನೆಲ್ಲ ಸ್ನೇಹಿತರೆ, ಈ ಸ್ಟೂಡೆಂಟ್ಸಿಗೆ ಅಭ್ಯಾಸದ ಸಂಬಂಧ, ಕಲಿಕೆ ಸಂಬಂಧ ಕೂಡ ಇವು ಯೂಸ್ ಆಕ್ಕವು. ಇದು ನೋಡ್ರಿ, ಇದು ಕೂಡ ಥಾರ್ಪಾರ್ಕರೇ. ನೀವು ನೋಡ್ತಿರ್ಬೋದು ಏನು ಹೆವಿ ಅದಾವು ಥಾರ್ಪಾರ್ಕರ್ ಸೈಜ್ ಎತ್ತುಗಳು, ಇವು ತಳಿಯುವ ಎತ್ತುಗಳು ನೋಡ್ರಿ. ಓಕೆ, ಆಮೇಲೆ ಇದು ಹಳ್ಳಿಕಾರ ನೋಡ್ರಿ, ಇದು ಹಳ್ಳಿಕಾರ, ನಮ್ಮ ಕರ್ನಾಟಕದ ದೇಶಿ ತಳಿ ಹಳ್ಳಿಕಾರ, ಹಳ್ಳಿಕಾರ. ಆಮೇಲೆ ಬರ್ರಿ, ಇಲ್ಲೊಂದು ಇಲ್ಲೊಂದು ಹಳ್ಳಿ ಕಾರ್ ಐತಿ ನೋಡ್ರಿ. ಇಲ್ಲಿ ಇಲ್ಲೊಂದು ಐತಿ ಹಳ್ಳಿ ಕಾರ, ಹಳ್ಳಿ ಕಾರ್ ಎತ್ತು. ಆ, ಇವೆಲ್ಲ ಒಳ್ಳೆ ಲೈನಪ್ ಇನ್ನು ಸ್ನೇಹಿತರೆ, ಹಂಗೆ ಒಳ್ಳೆ ಚೆನ್ನಾಗಿರೋ ಲೈನಪ್ ಇನ್ನು ಹಳ್ಳಿ ಕಾರ್ ಎತ್ತುಗಳು ತಗೊಂಡು ಇಲ್ಲಿ ಯೂನಿವರ್ಸಿಟಿಯಾಗ ಸಾಕ್ಯಾರ ಇವರು.
ಹಿಡಿದ ಇದು ಒಡ ಎಲ್ಲ ಕಾಲೇಜ್.
ಇಲ್ಲಿ ಎರಡು ಆಕಳದವು. ಇವೆಲ್ಲ ಇವು ಪ್ರೈವೇಟ್ ಯೂನಿವರ್ಸಿಟಿಗೆ ಸಂಬಂಧಪಟ್ಟಿದ್ದು ಅಲ್ಲ. ಆ, ಇದ್ರ ಬಗ್ಗೆ ಮಾಹಿತಿ ಕೇಳೋಣ ಬರ್ರಿ ಇಲ್ಲಿ ಅಜ್ಜಾರಿಗೆ. ಅಂಕಲ್ ನಮಸ್ತೆ ರೀ.
ನಮಸ್ತೆ ರೀ.
ಯಾವ ಫಾರ್ಮ್ ರೀ ನಿಮ್ದು?
ನಮ್ಮ Preetham dairy farm ಅದು.
Preetham dairy farm.
ಹಾಂ, ಎರಡಕ್ಕೆ ಕೊಟ್ಟಾರ ಪರ್ಮಿಷನ್ ಸರ್.
Okay, ಇವು ಎರಡ ಏನ್ರಿ ಆಕಳ? ಎರಡ ಎರಡಕ್ಕೆ ಅಷ್ಟೇ ಕೊಟ್ಟಾರೇನ್ರಿ?
ಎರಡಕ್ಕೆ ಪರ್ಮಿಷನ್ ಅಷ್ಟೇ ಕೊಟ್ಟಾರ.
ಹಾಂ ಹಾಂ ಇದು ಯಾವ ತಳಿ ರೀ?
ಇದು ಹೊಂಗಲ್, ಹೊಂಗಲ್.
ಪೊಂಗಲ್ ಏನ್ರಿ?
ಹಾಂ,
ಓಕೆ. ಆಮೇಲೆ ಇದು ನಮ್ಮ ಕರ್ನಾಟಕದ ದೇಶಿ ತಳಿನ ಹೊಂಗಲ್ ಅಥವಾ ಯಾ ಬೇರೆ ರಾಜ್ಯದ?
ಇದು ನಮ್ಮ ದೇಶದ ತಳಿ, ಇದು ಆಂಧ್ರ ತಳಿ ಇದು.
ಅಲ್ಲ, ಕರ್ ಆಂಧ್ರದ್ದೇನ್ರಿ ಅದು ಹೊಂಗಲ್?
ಇದು ಹಾಂ, ಅದು ರಾಜಸ್ಥಾನ ತಳಿ ಅದು.
ಓಕೆ. ಹಾಂ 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 ಆಮೇಲೆ ಇದು ಹೊಂಗಲ್ ಡೈರಿ ಫಾರ್ಮಿಗೆ ಭಾಳ ಸೂಕ್ತ ಇರ್ತೈತೆ ಹೆಂಗ್ರಿ ಇದು?
ಇದು ಡೈರಿ, ಇದು ಶರ್ತಿಗೆ ಬರ್ತದೆ, ಒಕ್ಕಲ್ತನ ಮಾಡ್ಲಿಕ್ಕೆ ಬರ್ತಾ ಏನ್ರಿ.
ಹಾಂ ಹಾಂ
ಆಮ್ಯಾಗ ಇವು ದೊಡ್ಡ ದೊಡ್ಡ ಕಲ್ಲು ಎಳಿಸಾರಲ್ಲ, ಅದಕ್ಕೆ ಬರ್ತದೆ.
ಹಾಂ ರೀ. ಹಾಂ ಹಾಂ ರೀ. ಆಮೇಲೆ ಇದು ಅಲ್ಲ, ಹಾಲಿಂದ ಅಪೇಕ್ಷೆ ನಾಲ್ಕು ಲೀಟ್ರ್ ದೇಶಿ ತಳಿ ಲೆಕ್ಕಕ್ಕೆ ಅಷ್ಟ ಜವಾರಿ.
ಹಾಲಿಂದ ಅಷ್ಟೇ ನಾಲ್ಕು ಲೀಟ್ರ್ ಐದು ಲೀಟ್ರ್ ಜವ ಜವಾರಿ ಟೈಪ್. ಹಾಂ, ಜವ ನಮ್ಮ ಜವಾರಿ ಟೈಪೇ
ಹಾಂ ಹಾಂ ಅದು ಯಾವ್ದ್ರಿ ಅದು?
ಅದು. ಶೈವಲ್.
ಸಾಹಿವಾಲ್ ಏನ್ರಿ?
ಹಾಂ, ಅವು ಚೊಚ್ಚಲ ಮಣ್ಕನ ಹತ್ತು ಹತ್ತು ಲೀಟ್ರ್ ಹಿಂಡ್ತಾವೆ ಒಪ್ಪತ್ತಿಗೆ.
ಓ ಓಕೆ ರೀ. ಅವು ಡೈರಿ ಫಾರ್ಮಿಂಗ್ ಆದ್ರೆ ಭಾಳ ಸೂಕ್ತ ಅಲ್ರಿ?
ಹಾಂ ಹಾಂ ಹಾಂ, ಇವು ಮನ್ಯಾಗ ಹುಟ್ಟಿದ ಕರುಗಳು
ಓಕೆ ರೀ. ಹಾಂ ಹಾಂ ನಿಮ್ಮ ಫಾರ್ಮ್ನಾಗ ಒಟ್ಟು ಟೋಟಲ್ ಎಷ್ಟು ಅದಾವ ರೀ ಆ ಆಕಳ?
ಈಗ ಸದ್ಯ ಅಂತೂ ಹತ್ತವ ರೀ.
ಹತ್ತು ಅದಾವು.
ಹಾಂ,
ಹತ್ತು ಅದಾವು. ಓಕೆ. ಆಮೇಲೆ ಇನ್ ಕೇಸ್ ನೀವು ಯಾರಿಗಾರ ಬೇಕಂದ್ರೆ ಕೊಡ್ತೀರೇನ್ರಿ ಆಕಳು ನಿಮ್ಮ ಹತ್ರ?
ನಾವು ತರಿಸ್ಕೊಡ್ತೇವೆ ಸರ್. ನಾ ಎಲ್ಲ ಕೊಟ್ಟೇವೆ ಈಗೆಲ್ಲ ರಿಟೈರ್ಮೆಂಟ್.
ತರಿಸ್ಕೊಡ್ತೀರಿ? ಹಾಂ ಹಾಂ ರಿಟೈರ್ಮೆಂಟ್.
ಈಗೆಲ್ಲ ನಲವತ್ತು ಆಕಳ ಹತ್ತು ಎಮ್ಮೆ ಇದ್ದು ಕಮ್ಮಿ ಮಾಡಿದ್ದೇನೆ.
ಸರಿ ಸರಿ ರೀ. ಹಾಂ ಹಾಂ ರೀ.
ಈಗ ನನ್ನ ಕೈಲಿ ಎಷ್ಟಾಗತ್ತೆ ಅಷ್ಟು ಇದು ಮಾಡೋದು.
ಓಕೆ ಓಕೆ ರೀ, ಸರಿ ರೀ. ಆಮೇಲೆ ಇನ್ ಕೇಸ್ ಇವಾಗ ಆ, ಮರಿ ಬೇಕಂದ್ರೆ ಸಿಗ್ತಾವ ನಿಮ್ಮ ಕಡೆಗೆ?
ಮರಿ ಸಿಗಂಗಿಲ್ಲ ಸರ್, ಮರಿ ಯಾರೂ ಕೊಡಂಗಿಲ್ಲ.
ಆಕಳ ಮರಿ ಸಾಹಿವಾಲ್ ಮತ್ತೆ ನೀವೇ ಯೂಸ್ ಇದನ್ನ ಇಟ್ಕೊಂತೀರೇನ್ರಿ?
ಆ ಆಕಳ ತರಿಸ್ಕೊಡ್ತೀವಿ, ನಿಮ್ಗೆ ಏನು ಬೇಕು ಆಕಳ ತರಿಸ್ಕೊಡ್ತೀವಿ ನಾವು.
ಹಾಂ ಹಾಂ ಆಕಳ ತರಿಸ್ಕೊಡ್ತೀರಿ. ಹಾಂ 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 ಸರಿ, ಓಕೆ ರೀ, ಸರಿ ರೀ, thanks. ಸ್ನೇಹಿತರೆ ಬರ್ರಿ, ಇಲ್ಲೊಂದು ಇಲ್ಲಿ ನೋಡ್ರಿ ಹಬ್ಬದ ಹೋರಿ ಐತಿ, ಇಲ್ಲಿ ಕೇಳೋಣ. ಬರ್ರಿ ಹೋಗೋಣ. ಹೋಗ್ಬೋದು ನೀವು. ಆ, ಹಟ್ಟಿ ಹಬ್ಬದ ಹೋರಿ ಐತಿ ಇದು. ಬರ್ರಿ ಇಲ್ಲಿ ಮಾಹಿತಿ ಕೇಳೋಣ. ಅಣ್ಣ, ಇದು ಯಾವ ಊರವ್ರು ನೀವು?
ಹೇಳಿ ಸರ್.
ಏನ್ರಿ ಯಾವ ಊರವ್ರಿ?
ಹಾವೇರಿ ಸರ್.
ಹಾವೇರಿ. ಓಕೆ, ಇದು ನಿಮ್ದನಾ ಹೋರಿ?
ಹಾಂ, ನಮ್ದು
ಓಕೆ, ಎಷ್ಟು ಅಲ್ಲಿಂದ್ರಿ ಇದು?
ಬಾಯ್ಬಿಡೆ ಸರ್, ಹಲ್ ಸವ ಮಾಡಿ
ಬಾಯಿ ಹೊಡೈತಿ, ಎಂಟಲ್ಲಿ ಆಗೈತೆ ಹಂಗಾರ. ಓಕೆ, ಏನ್ರಿ ಹೋರಿ ಹೆಸರು?
ಹಾವೇರಿ ಜನ್ನಾಯಕ ಅಂತ ಹೇಳಿ ಸರ್.
ಹಾವೇರಿ ಜನನಾಯಕ. ಓಕೆ, ಅಂದ್ರ ಎಲ್ಲ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟೈತ್ ಹೋರಿ ಎಲ್ಲ ಹಟ್ಟಿ ಹಬ್ಬದಾಗ ಎಲ್ಲ
ಸುಮಾರು ಕಡೆ ಬ ಎಲ್ಲ ಹಬ್ಬ ಮಾಡಿ ಸರ್, ಬಹುಮಾನ ಎಲ್ಲ ಕಡೆ ಸಂಪಾದನೆ ಮಾಡಿ.
ಬಹುಮಾನ ತಗೊಂಡೈತಿ. ಓಕೆ ರೀ.
ಅಣ್ಣ, ಅದು ಎಲ್ಲೆಲ್ಲಿ ಏನೇನು ಹಬ್ಬ ಮಾಡಿ ಹೆಂಗೆ ಗೆದ್ದತೆ ಹೋರಿ? ಸ್ವಲ್ಪ ನಮ್ಗೆ ಈ ಹೋರಿ ಬಗ್ಗೆ ನಿಮಗೆ ಏನು ಸ್ಪೆಷಾಲಿಟಿ ಇದ್ರ ಬಗ್ಗೆ ಮಾಹಿತಿ ಕೊಡ್ರಿ ನಿಮ್ಗೆ.
ಸರ್, ಇದು ಎಂಟು ಬೈಕ್ ಸಂಪಾದನೆ ಮಾಡೈತಿ ಹಬ್ಬದಲ್ಲಿ.
ಎಷ್ಟು ರೀ? ಎಂಟು ಬೈಕ್?
ಎಂಟು ಬೈಕು, ಬಂಗಾರ, ಫ್ರಿಜ್ಜು, ಟಿವಿ, ಇದೇ ಥರ ಸಾ ಭಾಳ ಸ ಎಲ್ಲ ಕಡೆನೂ ಭಾಳ ಥರ ಸಾಮಾನು ತೊಗೊಂಬಂದ ಸರ್, ಎಲ್ಲ ಕಡೆನೂ.
ಹ್ಞೂ ರೀ. ಹಾಂ ರೀ. ಹಾಂ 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 ಓಕೆ ರೀ. ಹಾಂ ರೀ.
ಹಾಂ ಸರ್.
ಓಕೆ.
ಹೋರಿ ಹಬ್ಬದಲ್ಲಿ ಅತಿ ಎತ್ತರವಾದ ಪಿಪಿ ಹೊರ ಹೋರಿ ಸರ್ ಇದು.
ಅತಿ ಎತ್ತರವಾದ ಪಿ ಪಿ ಹೊರ ಏರೋ.
ಹೌದು ಸರ್.
ಹಾಂ ಹಾಂ ಓ, ಅಂದ್ರೆ ಈಗ ಪಿ ಪಿ ಏನು ಕಟ್ತಾರಲ್ಲ, ಏಕದಮ್ ಭಾಳ ಎತ್ತರ ಮಟನು P P.
ಇಲ್ಲ ಐತಿ ನೋಡ್ರಿ ಸರ, ಬಲೂನ ಈ ಟೈಪ್ ಕಟ್ತೀವಿ ಹಿಂಗೆ ಹೋರಿ ಛತ್ರದಲ್ಲಿ ಬಲೂನ್
ಓ ಓಕೆ ಓಕೆ ಓಕೆ. ಅಂದ್ರೆ ಇಷ್ಟು ಎತ್ತರ ಪಿ ಪಿ ಕಟ್ಕೊಂಡು ಓಡಾಕ ಕೆಲವೊಂದು ಹೋರಿಗೆ ಆಗಂಗಿಲ್ಲ ಅಲ್ರಿ?
ಆಗಲ್ರಿ ಸರ.
ಹಾಂ ಹಾಂ ಇದು ಮಾಡ ಇದು.
ಹೋರಿ ಹಬ್ಬದಲ್ಲಿ ಸಾಮಾನ್ಯವಾಗಿ ಎಲ್ಲರೂ ಕಟ್ತಾರೆ ಸರ.
ಹ್ಞೂ ಹ್ಞೂ ಹ್ಞೂ
ಅದಕ್ಕಿಂತ ಹೆಚ್ಚಿನ ಪಿಪಿ ಅಂದ್ರೆ ಭಾಳ ಹೈಟ್ನಲ್ಲಿ ಕಟ್ಕೊಂಡು ಹೋಗತ್ತೆ ಸರ್ ಇದು ಹೋರಿ.
ಹಾಂ ಹಾಂ ಓಕೆ ರೀ. ಅಣ್ಣ, ಇದನ್ನ ನೀವು ಕ್ರಾಸಿಂಗ್ ಏನಾರ ಮಾಡ್ಸಿರ?
ಏನು ಸರ?
ಇದು ಕ್ರಾಸಿಂಗಿಗೆ ಅವೈಲೇಬಲ್ ಐತೆ ಇದು?
ಹಾಂ ಆಯ್ತು.
ಯಾರಿಗಾರ ಕ್ರಾಸಿಂಗ್ ಏನಾರ ಬೇಕಾದ್ರೆ?
ಕ್ರಾಸಿಂಗ್ ಇಲ್ಲ ಸರ್, ಇದು ಕಸಿ ಹೋರಿ ಸರ.
ಆ
ಕಸಿ ಹೋರಿ ಸರ, ಬೀಜದ್ದಲ್ಲ, ಕಸಿ ಹೋರಿ ಇದು.
ಹೌದೇನ್ರಿ? ಇನ್ ಕೇಸ್ ಯಾರಾರ ಈಗ ಹೋರಿ ಚಲೋ ಐತಿದು ಭಾಳ, ನಾವು ಹಟ್ಟಿ ಹಬ್ಬಕ್ಕೆ ಹೋರಿ ರೆಡಿ ಮಾಡ್ಬೇಕು ಅನ್ನೋರಿಗೆ ಯಾರಿಗಾರ ಕ್ರಾಸಿಂಗ್ ಮಾಡಿಸ್ತೀರಾ ಅಂತ ಹೆಂಗಂತ?
ಇಲ್ಲ ಸರ, ಮಾಡ್ಸಲ್ಲ.
ಕ್ರಾಸಿಂಗ್ ಇಲ್ಲ ಅಲ್ಲ? ಓಕೆ, ಸರಿ ಅಣ್ಣ. ನೋಡ್ರಿ ಸರ್,
ಮುಂದೆ ಬರ್ರಿ.
ಹೆಸರು ಏನಂದ್ರಿ ಅಣ್ಣ? ಹಾವೇರಿ ಜನ್ ಜನನಾಯಕ.
ಹಾವೇರಿ ಜನನಾಯಕ
ಓಕೆ, ಸರಿ ಅಣ್ಣ. ಹಾವೇರಿ ಜನನಾಯಕ ಅಂತ ನೋಡ್ರಿ ಅದ.
ಸರಿ.
ಓಕೆ ಸ್ನೇಹಿತರೆ, ನೋಡಿದ್ರಲ್ಲ ಈ ಲೈಫ್ ಸ್ಟಾಕ್ ಸೆಕ್ಷನ್ ಒಳಗೆ ಇಷ್ಟೊತ್ತು ನಿಮಗೆ ತೋರಿಸಿದೆ ಇವನ್ನೆಲ್ಲವು. ಒಂದು round up, just rough round up ಹಾಕ್ಕೊಂಡ್ ಬಂದ್ಬಿಡೋಣ. ನೋಡ್ರಿ, ಇವೆಲ್ಲ ಇಷ್ಟೊತ್ತು ನಿಮಗೆ ನಾನು ತೋರಿಸಿದ್ದೆಲ್ಲವು ನೋಡ್ಬಿಡ್ರಿ. ನಿನ್ನಿಂದನೂ ಅಡ್ಡಾಡಕತ್ತಾನಿ, ನನಗೇನು ಅಷ್ಟೊಂದು ಸಹಕಾರ ಸಿಕ್ಕಿದ್ದಿಲ್ಲ. ಸ್ವಲ್ಪ ಸಂಬಂಧಪಟ್ಟರಿಗೆ ಸ್ವಲ್ಪ ಕೇಳಿ ಮಾತಾಡಿ ಅವರಿಗೆ ರಿಕ್ವೆಸ್ಟ್ ಮಾಡ್ಕೊಂಡು ಬಂದ ಇಲ್ಲಿ ಒಳಗೆ ನಿಮಗೆ ಮಾಹಿತಿ ತೋ ಇದ್ರ ಬಗ್ಗೆ ಕೊಡ್ಬೇಕಂತ. ನನ್ನ ಕೈಯಾಗ ಎಷ್ಟು ಆಕತ್ತೋ ಅಷ್ಟು ಸಾಧ್ಯ ಆದಷ್ಟು ನಾನು ನಿಮಗೆ ಮಾಹಿತಿ ಕೊಡೋಕೆ ಪ್ರಯತ್ನ ಪಟ್ಟನ್ ಸ್ನೇಹಿತರೆ. ನೋಡಿ, ಹಿಂಗೆ ಚಾನಲ್ ಸಪೋರ್ಟ್ ಮಾಡಿರಿ ಎಲ್ಲರೂ, ದಯವಿಟ್ಟು ಚಾನಲ್ ಬೆಳೆಸ್ರಿ. ಮುಂದೆ ಬರುವಂಥ ದಿನಗಳಲ್ಲಿ ನಾನು ಇನ್ನೂ ಒಳ್ಳೆಯ ಮಟ್ಟಿಗೆ ನಿಮಗೆ ನಾನು ಏನೇನು ಈ ಆಕಳು, ಎತ್ತು, ಆಮೇಲೆ ಕುರಿ ಮಾರ್ಕೆಟಿನ ಏನೇನು ಮಾಹಿತಿ ಕೊಡ್ಬೇಕು, ಏನೇನು ತೋರಿಸ್ಬೇಕು ಅದನ್ನೆಲ್ಲ ತೋರಿಸ್ತೀನಿ, ಮಾಡ್ತೀನಿ. ಓಕೆ, ಧನ್ಯವಾದ ವೀಕ್ಷಕರೇ. ಮತ್ತು ಸ್ನೇಹಿತರೆ ನಮಸ್ತೆ. ಇವಾಗ ನಾನು ಈ ಕೃಷಿ ಧಾರವಾಡದ ಕೃಷಿ ಮೇಳದ ಇವೇನು ಫೀಮೇಲ್ ಕ್ಯಾಟಲ್ಸ್ ಸೆಕ್ಷನಿಗೆ ಬಂದಾನೆ. ಇಲ್ಲಿ ಆಕಳು ಮತ್ತು ಎಮ್ಮಿ ಹಾಲು ಕೊಡುವಂಥವು ಆಕಳು ಮತ್ತು ಎಮ್ಮಿ ಹತ್ರ ಬರ್ರಿ, ಇಲ್ಲಿ ನೋಡೋಣ ಯಾವ ಆಕಳು ಅದಾವು, ಯಾವ್ಯಾವ ಎಮ್ಮೆ ಅದಾವು ಅಂತಂದು. ಇಲ್ಲಿ ಕೆಸರು ಐತಿ, ಮುಂದೆ ಹೋಗಿ ಒಂದು ಚೂರು ತೋರಿಸಿ ನಿಮಗೆ ಮಾಡೋಣ ಅಂತಂದ್ರೆ, ಆದರೂ ನನ್ನ ಕಡೆಯಿಂದ ಒಂದು ಪ್ರಯತ್ನ ಮಾಡ್ತೇನೆ ನಾನು. ಇಲ್ಲಿ ನೋಡ್ರಿ, ಇದು ಗೀರ್ ಆಕಳು, ಗೀರ್ ಗೀರ್ ತಳಿ ಆಕಳಿದ, ಕೆಂದು ಕಲರಿಂದ ಐತಿ.
ಇದ್ರ ಬಗ್ಗೆ ಇಲ್ಲಿ ಮಾಹಿತಿ ಕೊಟ್ಟಾರ. ಗಿರ್ ತಳಿ ಆಕಳು ಇದು ಕೂಡ ಗಿರ್ರೆ ಸ್ನೇಹಿತರೆ. ಗಿರ್ ಇದು ಕೂಡ ಗಿರ್. ಇದು ಸ್ವಲ್ಪ ಕಲರ್ ಚೇಂಜ್ ಐತೆ ನೋಡ್ರಿ. ಬಟ್ ನನ್ಗೆ ಗೊತ್ತಿರುವಂಥ ಮಾಹಿತಿ ಪ್ರಕಾರ ಈ ಕಲರಿಗೆ ಮೇ ಬಿ ಗದ್ರಿ ರಾಠಿ ಅಂತಾರ ಅಂತಂದು ಅನ್ಕೋತೇನೆ ನಾನು. ಬರ್ರಿ, ಇದು ಒಂದೈತಿ ಅಣ್ಣ. ಇದು ಯಾವ ತಳಿ ಇದು?
ಇದು ದೇವನಿ ರೀ.
ದೇವನಿ ಏನ್ರಿ ಇದು? ದೇವನಿ ಆಕಳು ಅಂತ ನೋಡ್ರಿ. ಇಲ್ಲಿ ಭಾಳ ಮಂದಿಗೆ ಗೊತ್ತಿರಲ್ಲ, ಕೆಲವೊಬ್ಬರಿಗೆ ಗೊತ್ತಿದ್ರ ಓಕೆ. ಇದು ದೇವನಿ ತಳಿ ಅಂತ ನೋಡ್ರಿ, ದೇವನಿ. ಅಣ್ಣ ಇದು ಏನು, ಇದು ಬೆಳೆದಿರೋಂಥ ಆಕಳ ಅಥವಾ ಏನ್ರಿ?
ಇಲ್ಲಿ ಇಲ್ಲೇ ಬೆಳೆದಿದ್ದಂತಾರೆ. ಇವು ಮರಿ ಇದ್ರಿ, ಅವ್ರ ತಾಯಿ ತೊಗೊಂಬಂದಿದ್ದು ಎಲ್ಲ ಕರುಗಳು ರೀ.
ಹಾಂ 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 ಓಕೆ. ಹಾಂ, ಕರುಗಳೇನ್ರಿ ಇದು? ಬೆಳೆದಿರೋಂಥ ಆಕಳ ಇದು.
ಹ್ಞೂ,
ಓಕೆ, ಇದು ಇದಕ್ಕಿಂತ ಹೈಟ್ ಆಗ್ತತಾ ಅಥವಾ ಇಷ್ಟೇನ್ರಿ?
ಇಲ್ಲ ಇಷ್ಟೇ
ಇದೆ ಇದೆ ಲಾಸ್ಟ್ ಹೈಟ್. ಓಕೆ. ಆಮೇಲೆ ಇದು ನಿಮಗೆ ಗೊತ್ತಿರೋಂಗಣ ಇದು ಹಾಲು ಎಷ್ಟು ಕೊಡ್ಬೋದು ಇದು ಹೊತ್ತಿಗೆ ಅಂದಾಜು?
ಅದಾವೆ ರೀ. ಇದಕ್ಕಿಂತ ಹೈಟ್ ಒಂದು ಹೊತ್ತಿಗೆ ನಾಲ್ಕರಿಂದ ಐದು ಮಟ್ಟ ಕೊಡ್ತದೆ, ಐದು ಆರು ಮಟ್ಟ ಕೊಡ್ತದೆ.
ನಾಲ್ಕರಿಂದ ಐದು ಲೀಟ್ರ್, ನಾಲ್ಕರಿಂದ ಐದು ಆರು ಮಟ್ಟ ಕೊಡ್ತೈತಿ. ಓಕೆ, ಒಂದು ಐದು ಆರು ಮಟ್ಟ ಅಂತ ನೋಡ್ರಿ. ಚೆನ್ನಾಗಿ ತಿಂಡಿ ಬೂಸ ತಿನ್ಸಿದ್ರೆ ಒಂದು ಐದು ಆರು ಮಟ್ಟ ಕೊಡೋತನ.
ಹ್ಞೂ, ಮೇಯಿಸ್ಬೇಕಲ್ಲ, ಚೆನ್ನಾಗಿ ಮೇಯಿಸ್ಬೇಕು.
ಓಕೆ, ಚೆನ್ನಾಗಿ ಮೇಯಿಸ್ಬೇಕಲ್ಲ. ಓಕೆ, ದೇವನಿ ತಳಿ ಅಂತ ನೋಡ್ರಿ ಇದು ಆಕಳ. ಇದು ದೇಶಿ ತಳಿ ಅಲ್ರಿ?
ಹೌದು ರೀ.
ಓಕೆ, ದೇಶಿ ತಳಿ ದೇವನಿ. ಬರ್ರಿ ಇಲ್ಲಿ ಅಣ್ಣ. ಇದು ಇದು ಯಾವ ತಳಿ ಇದು?
ಜಾಫರಾಬಾದ್
ಏ ಅಲ್ಲಲ್ಲ, ಇದು ಥಾರ್ಪಾರ್ಕರ್.
ಕಾರ್ಪರ್, ಈ ಕಾರ್ಪರ್ ಕರ ಕಾರ್ಪರ್.
ಓಕೆ ಸ್ನೇಹಿತರೆ, ಅವಾಗ ನೋಡಿದ್ವಲ್ಲ ನಾವು ಥಾರ್ಪಾರ್ಕರ್ ಎತ್ತು ಏನು ವಿಡಿಯೋದಾಗ ನಿಮಗೆ ತೋರಿಸಿದೆ.
ಹ್ಞೂ,
ಅದರ ಅದು ಹೆಣ್ಣಿದು ಫಿಮೇಲ್ ನೋಡ್ರಿ, ಥಾರ್ಪಾರ್ಕರ್ ಆಕಳ ನೋಡ್ಬಿಡ್ರಿ. ಇವೆಲ್ಲ ಯೂನಿವರ್ಸಿಟಿ ಪ್ರಾಪರ್ಟಿ ಇವು, ಅಗ್ರಿಕಲ್ಚರ್ ಯೂನಿವರ್ಸಿಟಿ. ಇವು ಯಾವ ಸೇಲಿಗಾಗಲಿ ಅಥವಾ ಯಾವುದೇ ಕಾರಣಕ್ಕೂ ಇರೋದಿಲ್ಲ. ಜಸ್ಟ್ ಯೂನಿವರ್ಸಿಟಿ ಒಳಗೆ ಇವನ್ನ ಇಟ್ಟಿರ್ತಾರೆ. ಆಮೇಲೆ ಸ್ಟೂಡೆಂಟ್ಸಿಗೆ ಟೀಚಿಂಗ್ ಸಂಬಂಧ ಇವನ್ನ ಬಳಸ್ತಾರೆ ಸ್ನೇಹಿತರೆ. ಇಲ್ಲಿ ನೋಡ್ರಿ, ಇವಾಗ ಎಮ್ಮೆ ಅದಾವ ಇಲ್ಲಿ. ಅಣ್ಣ ಇದು ಯಾವ್ದಿದು?
ಇದು ಮುರ್ರಾ ಅಂತೇಳ್ರಿ.
ಮುರ್ರಾ.
ಹ್ಞೂ,
ಓಕೆ, ಮುರ್ರಾ ತಳಿ ಇದಂತ ನೋಡ್ರಿ ಇದು ಎಮ್ಮೆ. ಇವೆಲ್ಲ ಏನಣ್ಣ ಹೊತ್ತಿಗೆ ಎಷ್ಟು ಕೊಡ್ಬೋದು ಚೆನ್ನಾಗಿ ಮೇಯಿಸಿದ್ರೆ?
ಚೆನ್ನಾಗಿ ಮೇಯ್ಸಿದ್ರೆ ಆರರಿಂದ ಏಳರ ಮಟ್ಟ ಕೊಡ್ತಾರೆ.
ಆರಿಂದ ಏಳು. ಓಕೆ, ಆರಿಂದ ಏಳರ ಮಟ್ಟ ಹಾಲು ಕೊಡ್ತಾವ ಅಂತ ನೋಡ್ರಿ ಇವು. ಆದ್ರೆ ಹೊತ್ತಿಗೂ ಹೊತ್ತಿಗಿರ್ಬೋದು, ಚೆನ್ನಾಗಿ ಮೇಯಿಸಿದ್ರೆ ಒಳ್ಳೆ ಕ್ವಾಲಿಟಿಯು ತೊಗೊಂಬಂದು ಮೇಯ್ಸಿ ನೋಡ್ರಿ. ಇದು ಕೂಡ ಇದು ಕೂಡ ಮುರ್ರಾಣ. ಓಕೆ, ಸರಿ ನೋಡ್ರಿ. ತಳಿ ಹೆಸರು ಏನು ಬರ್ತಾರ ನೋಡು? ಧಾರ ಧಾರವಾಡ ಎಮ್ಮಿ, ಧಾರವಾಡ ತಳಿ. ಓಕೆ, ಇದು ಧಾರವಾಡ ಎಮ್ಮೆ ಅಂತ ನೋಡ್ರಿ. ಅದು ಈ ಬೈತಿತ್ತಲ್ರಿ ಧಾರವಾಡ ಎಮ್ಮೆ ಇದ್ದಂಗೆ ಅದೀನಿ ನೋಡ್ಲಿ ಅಂತಂದು ನೋಡ್ರಿ. ಮತ್ತೆ ಇದು ಹಂಗೈತಿ ನೋಡ್ರಿ, ಇದ ಧಾರವಾಡ ಎಮ್ಮೆ. ಯಾರ ಧಾರವಾಡ ಎಮ್ಮೆ ನೋಡಿಲ್ಲ ಅಂದ್ರೆ ನೋಡ್ರಿ ಇಲ್ಲಿ ಇದ ಧಾರವಾಡ ಎಮ್ಮೆ ಇದೆ, ಧಾರವಾಡ ಎಮ್ಮೆ. ಓಕೆ, ಆಮೇಲೆ ಇದು ಒಂದು ಇದಕ್ಕೇನು ಬರ್ದಾರ ನೋಡ್ರಿ? ಶ್ರುತಿ ಶ್ರು ಶ್ರುತಿ ಶ್ರುತಿ ತಳಿ, ಶ್ರುತಿ ತಳಿ, ಶ್ರುತಿ ತಳಿ ಅಂತ ಕೇಳಿರ್ತೀರಿ ನೋಡ್ರಿ. ಇವು ನಮ್ಮ ಜವಾರಿ ತಳಿ ಹಾಲು ಚೆನ್ನಾಗಿ ಕೊಡ್ತಾವೆ, ಆಮೇಲೆ ವಾತಾವರಣಕ್ಕೂ ಚೆನ್ನಾಗಿ ಹೊಂದ್ಕೊಂತವು. ಆ ಇದು ಯಾವ್ದು? ಜಾಫರಾಬಾದಿ ಇದನ್ನ ಅಲ್ಲ, ಇದು ಯಾವ್ದು? ಇದು ಜಾಫ್ರಾಬಾದಿನ? ಜಾಫ್ರಾಬಾದಿ ಜಾಫ್ರಾಬಾದಿ ನೋಡ್ರಿ, ಇದು ಜಾಫ್ರಾಬಾದಿ ಎಮ್ಮಿ ನೋಡ್ಕೊಂಬಿಡ್ರಿ. ಇದು ಜಾಫ್ರಾಬಾದಿ ಎಮ್ಮಿ. ಇದು ಕೋಣ, ಇದು ಜಾಫ್ರಾಬಾದಿ ತಳಿ ಕೋಣ ನೋಡ್ರಿ. ಇದು ನಾ ಎಮ್ಮಿ ಅಂತ ಮಾಡಿದ್ದೆ, ಯಾಕಂದ್ರೆ ಎಲ್ಲ ಎಮ್ಮೆ ಅದಾವ ಇಲ್ಲಿ, ಹಂಗಾಗಿ ಕೋಣ ಇದು ಜಾಫ್ರಾಬಾದಿ ತಳಿ ಕೋಣ. ಈ ಜಾಫ್ರಾಬಾದಿ ತಳಿ ಎಮ್ಮೆ ಏನು ಇರ್ತಾವಲ್ಲ ಸ್ನೇಹಿತರೆ, ಇದು ಒಳ್ಳೆ ಹಾಲು ಕೊಡ್ತಾವೆ ಇವು. ಬಟ್ ಏನು ಇವೇನು ಜಾಫ್ರಾಬಾದಿ ಆಮೇಲೆ ಮುರ್ರಾ ಇವೆಲ್ಲ ಏನಿರ್ತಾವಲ್ಲ ಸ್ನೇಹಿತರೆ, ಭಾಳ ಮಂದಿ ಉಳಿಯಲ್ಲ, ಹಂಗಾಕವು, ಕ್ರಾಸ್ ತಗೊಂಬರೋಣ ಹಂಗೆ ಹಿಂಗೆ ಅಂತಾರೆ. ಬಟ್ ಹಾಗೇನು ಇಲ್ಲ ಸ್ನೇಹಿತರೆ, ತಡಿತಾವು ನಮ್ಮ ನಮ್ಮ ವಾತಾವರಣಕ್ಕೆ. ಅದಕ್ಕೇನು ಅದ್ರ ತಕ್ಕಂಗೆ ಕಾಳಜಿ ಬೇಕಷ್ಟೆ. ಇಲ್ಲ ಅವ್ನು ತೊಗೊಂಬಂದ್ಮೇಲೆ ನಮ್ಮ ವಾತಾವರಣಕ್ಕೆ ತಕ್ಕಂಗೆ ಅದ್ರ ಕಾಳ್ ಕಾಳಜಿ ಮಾಡ್ಬೇಕು ಅಷ್ಟೇ. ಮತ್ತೆ ಇನ್ನೇಲ್ಲ, ಒಂದು ರೌಂಡಪ್ ಹಾಕ್ಕೊಂಬಂದ್ಬಿಡೋಣ ನೋಡ್ರಿ. ಇಲ್ಲಿ ನೋಡ್ಕೊಂಬಿಡ್ರಿ ಎಲ್ಲವು, ನೋಡ್ಕೊಂಬಿಡ್ರಿ ಎಲ್ಲವು ಒಂದು ಸತಿ. ಓಕೆ, ಇಲ್ಲಿ ಟಗರ್ ಅದು ಬರ್ರಿ, ಇಲ್ಲಿ ಟಗರ್ ಬಗ್ಗೆನೂ ಒಂದು ಮಾಹಿತಿ ಕೇಳ್ಬಿಡೋಣ. ಇಲ್ಲದವು ಅಣ್ಣ, ಇವು ಯಾರವ್ರಿ ಟಗರ್ ನಿಮ್ಮವ? ಆ ಇವೇನು ಹುಡ್ಡಿವ?
ಹಾಂ
ಬರ್ರಿ ಅಣ್ಣ, ಒಂದು ಸ್ವಲ್ಪ ಮುಂದೆ ಬರ್ರಿ. ಹುಡ್ಡಿವಂತ ನೋಡ್ರಿ ಇವ, ಹುಡ್ಡಿವಲ್ರಿ, ಹುಡ್ಡಿವಂತ ನೋಡ್ರಿ.
ಹಾಂ ರೀ, ಡಿ
ಓಕೆ, ಯಾವ ಊರಣ್ಣ ನೀವು?
ಎತ್ತಿನ ಗುಡ್ಡ
ಎತ್ತಿನ ಗುಡ್ಡ ಎಲ್ಲಿ?
ಇಲ್ಲೇ ಬರುತ್ತೆ ನಾ ಒಂದು ಕಿಲೋಮೀಟ್ರ್ ಆಗುತ್ತೆ.
ಧಾರವಾಡನಾ?
ಹಾಂ
ಓಕೆ, ಧಾರವಾಡ. ಇವೆಲ್ಲ ಇದು ಎಷ್ಟು ಆರಲ್ಲ ಇದು?
ಓಪನ್ ಅಣ್ಣ, ಇವು ಎರಡು ಎಂಟಲ್ಲ.
ಓಪನ್ ಅಣ್ಣ ಅದು.
ಎಂಟಲ್ಲು, ಎಂಟಲ್ಲಿಂದ. ಓಕೆ, ರಿಟೈರ್ಮೆಂಟ್ ಆಗೈತಣ್ಣ? ಇನ್ನೂ ಆಡ್ತತೆ ಇದು?
ಏ ಇನ್ನೂ ಆಡೋದು ಪಿಕ್ಚರ್ ಬಾಕಿ ಈಗ ರೀಸೆಂಟ್ ಐತೆ.
ಇನ್ನೂ ಆಡ್ತತಿ. ಓಕೆ, ಅಭಿ ಅಭಿ ಪಿಕ್ಚರ್ ಬಾಕಿ ಏನ? ಓಕೆ, ಇನ್ನೂ ಪಿಕ್ಚರ್ ಬಾಕಿ ಐತಂತ ನೋಡ್ರಿ. ಇದು ಇದು ಯಾಕ ಮಕ್ಕಂಬಿಡತ್ತಲ್ಲಣ್ಣ ಇದು?
ಸುಸ್ತಾಗ್ಯದಣ್ಣ ಅದ, ನಿನ್ನೆ ಮಳೆ ನಿಂತ.
ಹಾಂ, ಇದು ಎಂಟಲ್ಲಣ್ಣ?
ಇದು ಎಂಟಲ್ಲಣ್ಣ, ಈಗ ರೀಸೆಂಟ್ ಎಂಟಲ್ ಆಗೈತೆ ಅದು.
ಎಂಟು ರೀಸೆಂಟ್ ಎಂಟಲ್ಲ ಆಗೈತಿ. ಓಕೆ, ಹಾಂ ಹಾಂ, ಎಲ್ಲ ಒಳ್ಳೆ ಫೀಲ್ಡ್ ಹೊಡೆದವ ಎಲ್ಲವು ಟಗರ್?
ಹಾಂ ಹೊಡೆದಿದೆ.
ಹಾಂ, ಒಳ್ಳೆ ಪ್ರಶಸ್ತಿ ಎಲ್ಲ ತಗೊಂಡವು.
ಹಾಂ
ಓಕೆ, ಏನ್ರಿ ಇದ್ರ ಹೆಸರು?
ಇದ್ರ ಹೆಸರು ಬೆಳಕಲ್ ಅಂತೀವ್ರಿ ನಾವು.
ಹಾಂ ಹಾಂ,
ಗ್ರೂಪಿಗೆ ಟೂರ್ನಮೆಂಟ್ ಹೋದಾಗ ವಿಜಯ್ ಟೂರ್ನಮೆಂಟ್ ಹೋದಾಗ ವಿಜಯ ಅಣ್ಣ ಗ್ರೂಪ್ ಅಂತ ಹೊಡಿತೀವಿ.
ಅಲ್ಲ ಟೂರ್ನಮೆಂಟ್ ಹೆಸರು ಏನ್ರಿ? ಹಾಂ ಹಾಂ ಹಾಂ, ವಿಜಯಣ್ಣ ಗ್ರೂಪ್. ಇದಕ್ಕೆ ಇದಕ್ಕೆ
ವಿಜಯ ಅಣ್ಣ ಗ್ರೂಪ್ ಎತ್ತಿನ ಗುಡ್ಡ ಸೇಮ್ ಅಣ್ಣ.
ಇದು ಅಣ್ಣ ವಿಜಯಣ್ಣ ಗ್ರೂಪ್ ಎತ್ತಿನ ಬಿಡೋಣ.
ವಿಜಯಣ್ಣ. ಓಕೆ, ಸಪ್ರೇಟ್ ಏನು ಹೆಸರಿಟ್ಟಿಲ್ಲ ಇವಕ್ಕೆಲ್ಲ?
ಇಲ್ಲ ಅಣ್ಣ,
ಇದು ಮಚ್ಚ ಅಣ್ಣ, ಅದು ಬೆಳಕಾಲ.
ಹಾಂ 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 ಹಾಂ, ಮಚ್ಚ ಅಂತ.
ಅಂದ್ ಜಾತಿ ಅಂದ್ರೆ ಇದು ಮಚ್ಚ ಅಂತಾರೆ ಅದಕ್ಕೆ, ಇದಕ್ಕೆ ಬೆಳಕಾಲ.
ಇದು ಬೆಳಕಾಲ. ಹಾಂ ಹಾಂ, ಬೆಳಕಾಲ ಅಂತಾರೆ. ಓಕೆ, ನಿಮ್ಮ ಹೆಸರಣ್ಣ?
ನಮ್ಮ ಹೆಸರು ಮಂಜು ಅಂತೇಳಿ.
ಮಂಜು ಅಂತ ಏನ್ರಿ? ಸರಿ, ಓಕೆ. ಸ್ನೇಹಿತರೆ, ಇಲ್ಲಿ ಏನು ಟಗರ್ ಸ್ನೇಹಿತರೆ ಇಲ್ಲೇನು ಟಗರು ಆಮೇಲೆ ಎಮ್ಮಿ ಆಕಳ ನೋಡಿದ್ರಲ್ಲ, ಇಲ್ಲಿ ಎರಡು ಕುದುರೆನೂ ಅದಾವು. ಇವು ಯೂನಿವರ್ಸಿಟಿ ಅಲ್ಲ, ಪ್ರೈವೇಟ್ ಪ್ರಾಪರ್ಟಿ ಇವು. ಜಸ್ಟ್ ಇದ್ರ ಬಗ್ಗೆ ಏನಾರ ಒಂದು ಮಾಹಿತಿ ಕೇಳೋಣ ಬರ್ರಿಲ್ಲ ಸರ. ಇವು ನಿಮ್ಮವಲ್ಲ ಕುದುರೆ?
ಹಾಂ, ನಮ್ಮವ್ರಿ.
ಓಕೆ, ಯಾ ಇದು ಫಾರ್ಮ್ ಏನ್ರಿ ನೀವು ಜನರಲ್ ಇವು ಇವೇ ಎರಡನ್ನ ನೀವು ಸಾಕಿದ್ದು?
ಇಲ್ಲ, ನಮ್ಮ ಹಂಗೆ ಸಾಕೀವಿ ರೀ. ಹಾಂ ಹಾಂ ಹಾಂ, ಇವ ಎರಡು ಅದಾವೆ.
ಓಕೆ, ಏನು ಮದ್ವೆ ಸಂಬಂಧ?
ಮದುವೆ ಸಂಬಂಧ ಕೊಡ್ತೀವಿ ರೀ, ಕೊಡ್ತೀವಿ.
ಮದ್ವೆ ಸಂಬಂಧ ಕೊಡ್ತೀರಿ. ಓಕೆ,
ಇದು ಮೇವಾಡ್ ಹಾರ್ಸ್ ರೀ.
ಮೇವಾಡ್ ಏನ್ರಿ ಇದು? ಮೇವಾಡ್ ತಳಿ.
ಹಾಂ, ಮೇವಾ ಹಾಂ ಮೇವಾಡ್ ತಳಿ.
ಓಕೆ ಓಕೆ, ಕಾಠಿಯಾವಾಡಿ.
ಆಚೆ ಕಡೆದು ಅದು ಕಾಟೆವಾಡಿ. ಹಾಂ,
ಓಕೆ, ಮೇವಾಡ್ ತಳಿ ಕಾಠಿಯಾವಾಡಿ. ಸರ್ ನಾನು ಹಾಂ ಹಾಂ ಹನ್ನೆರಡು ವರ್ಷದ್ದೇನ್ರಿ ಅದು?
ಇದು ಹನ್ನೆರಡು ವರ್ಷದ್ದು ಐತಿ ರೀ. ಅದು ಹಾಂ ಅದು ಆರು ವರ್ಷದ್ದು ಐತಿ.
ಹಾಂ ಹಾಂ, ಅದು ಆರು ವರ್ಷದ್ದು. ಓಕೆ ರೀ.
ಕುದುರೆ ಮನುಷ್ಯ ನೂರು ವರ್ಷ ಅಂತಾರಲ್ಲ, ಹಂಗಾರೆ ಕುದುರೆ life time thirty years, thirty ಮೂವತ್ತು ವರ್ಷ ಮೂವತ್ತು.
ಹಾಂ ಹಾಂ, okay, ಹೌದು ರೀ. Thirty ಹಾಂ ಹಾಂ ಥರ್ಟಿ ಮೂವತ್ತು ವರ್ಷ ಮ್ಯಾಕ್ಸಿಮಮ್ ಇರ್ತೈತೇನ್ರಿ?
ಹ್ಞೂ
ಸರಿ, ಓಕೆ. ಆಮೇಲೆ ಇದು ಏನು ಮೇವಾಡ ಒಂದು ಫಿಫ್ಟಿ ಏಟ್ ಐತೇನ್ರಿ ಹೈಟ್?
ಏ ಅರವತ್ನಾಲ್ಕು ಐತ್ರಿ ಇದು.
ಅರವತ್ನಾಲ್ಕು ಅಷ್ಟು ಬೆಳಿತೈತ್ರಿ.
ಹೌದು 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 ಅರವತ್ತ್ಮೂರು ಐತದು.
ಮತ್ತು ಅದು ಕಾಠಿಯಾವಾಡಿ ಅರವತ್ತ್ಮೂರು.
ಹ್ಞೂ
ಓಕೆ, ಅಂದ್ರೆ ಈಗ ಕಾಠಿಯಾವಾಡಿ ಕೆಲವೊಂದು last fifty eight fifty nine pure Kathiawadi height ಅಷ್ಟ ಅಂತಾರಲ್ರಿ, ಹಂಗಾಗಿ.
ಇರ್ತಾವ್ರಿ. ಹಿಂಗೆ ಹೇಳ್ತಾರೆ ಸರ್, ನೂರು ಮಂದಿ ಕುರುಡ ಆನೆ ಮುಟ್ಟಿದಂಗೆ ಕಿವಿ ಮುಟ್ಟಿದವ ಆನೆ ಹೆಂಗೈತೆ ಅಂದ್ರೆ ಮರ ಇದ್ದಂಗೆ ಐತೆ ಅಂತಾನ, ಹೊಟ್ಟೆ ಮುಟ್ಟಿದವ ಗಾಡಿ ಇದ್ದಂಗೆ ಐತೆ ಅಂತಾನ.
ಹ್ಞೂ ಸರಿ, ಹಾಂ ರೀ, ಓಕೆ ರೀ.
ಹಂಗೆ ಅಭಿಪ್ರಾಯ ಅವ್ರವ್ರದ್ದು.
ಆಮೇಲೆ ಅದ ಅದ ರೀ, ಈ ಮದ್ವೆ ಸಂಬಂಧ ಬೇರೆ ಏನಾರ ಫಂಕ್ಷನ್ಸ್ ಇದ್ರೆ ಸಮಾರಂಭಕ್ಕೆ ಕೊಡ್ತೀರಿ?
ಕೊಡ್ತೀವಿ, ಮದುವೆ ಕೊಡ್ ಕೊಡ್ತೀವಿ, ಪಂಚಕಲ್ಯಾಣಿ ಪೂಜಾ ಕೊಡ್ತೀವಿ, ಮದುವೆಗೆ ಮುಂಜುವಿಗೆ ಕೊಡ್ತೀವಿ.
ಹಾಂ ಹಾಂ ರೀ, ಓಕೆ, ಸರಿ ರೀ, Okay okay. ಇವು ನುಕ್ರಾ ಅಂತಾರಲ್ರಿ ಇವಕ್ಕೆ, ವೈಟ್ ಕಲರ್, ಅದು ಅದು ನುಕ್ರಾ ಏನ್ರಿ?
ಅದು ನುಕ್ರ, ಅದು ನುಕ್ರ ಅಂತ. ಹಾಂ, ಇದಕ್ಕೆ ಸಂಜಾಬ್ ಅಂತಾರೆ ಇದಕ್ಕೆ.
ಓಕೆ, ಇದ್ರಾಗ ಇದು ಸಂಜಾಬ್ ಏನ್ರಿ?
ಹಾಂ, ಹೆಂಗೆ ರೀ?
ಓಕೆ, ಸರಿ ಸರಿ ರೀ. ಅದು ನುಕ್ರಾ, ಏಕದಮ್ ಪ್ಯೂರ್ ವೈಟ್.
ಹಾಂ ಹಾಂ ಪ್ಯೂರ್ ವೈಟ್, ಅದಕ್ಕೆ ನುಕ್ರ ಅಂತಾರೆ, ಇದು ಸಂಜಾಬ್ ಅಂತಾರೆ.
ಹಾಂ ಹಾಂ, ಇದು ಸಂಜಾಬ್. ಓಕೆ, ನೀವೆಲ್ಲ ಇದನ್ನ ಎಲ್ಲಿದಾರೆ? ಪುಷ್ಕರ್, ಸಾರಂಗಖೇಡ.
ಇಲ್ಲ ಇಲ್ಲ ಇಲ್ಲ, ಇದು ಸಾರಂಗಖೇಡ, ಇದು ಅದು ಮಳೆಗಾವನ ಅದನ್ನ ತಂದೇನಿ ರೀ, ಅಕ್ಲೂನ ತಂದೇನಿ ರೀ ಇದನ್ನು.
ಹಾಂ ಹಾಂ, ಇದು ಸಾರಂಗಖೇಡ ಅಂದ್ರೆ ಚೇತಕ್ ಫೆಸ್ಟಿವಲ್ ಆಗತ್ತಲ್ರಿ?
ಹಾಂ ಹಾಂ ಚೇತಕ್ ಫೆಸ್ಟಿವಲ್ ಅಲ್ಲೇ ಅಲ್ಲ, ಇದು ಅಕ್ಲೂನ ತಂದೇನಿ ರೀ.
ಹ್ಞೂ ಹ್ಞೂ
ಹತ್ತು ವರ್ಷ ಆತು ರೀ.
ಹಾಂ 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 ರೀ.
ಹತ್ತು ವರ್ಷದ ಹಿಂದೆ ರೀ ಇದಕ್ಕೆ ಎರಡು ಲಕ್ಷ ಕೊಟ್ಟಿದ್ದೆ,
ಹ್ಞೂ ಹ್ಞೂ ಎಷ್ಟು? ಎರಡು ಲಕ್ಷ ಎರಡು ಲಕ್ಷ ಕೊಟ್ಟಿರಿ ಇದಕ್ಕೆ.
ಎರಡು ಲಕ್ಷ ಕೊಟ್ಟಿದ್ದೆ. ಹಾಂ, ಹತ್ತು ವರ್ಷದ ಹಿಂದೆ.
ಓಕೆ, ಹಾಂ,
ಅದಕ್ಕೆ ಐದು ವರ್ಷದ ಹಿಂದೆ ಮೂರುವರೆ ಲಕ್ಷ ಕೊಟ್ಟೇನಿ ರೀ. ಅದಕ್ಕೆ ಮೂರುವರೆ ಲಕ್ಷ.
ಎಷ್ಟು? ಮೂರುವರೆ. ಹಾಂ ಹಾಂ, ಮೂರುವರೆ ಲಕ್ಷ ರೂಪಾಯಿ ಕೊಟ್ಟಿರಿ. ಓಕೆ, ಎರಡು ಅವು ಮೇಲ ಮೇಲ ಫಿಮೇಲ್ ರೀ?
ಮಾಳೆಗಾಂವ್ ಎರಡು ಫಿಮೇಲ್ ರೀ.
ಎರಡು ಫಿಮೇಲ್ ಏನ್ರಿ?
ಮಾರ್ವಾಡಿ ಸಮಾಜದಾಗ ಫಿಮೇಲೇ ಬೇಕ್ರಿ.
ಹಾಂ ಹಾಂ, ಈಗ ಮದ್ವೆ ಸಂಬಂಧ ಅವ್ರು ಫಿಮೇಲ.
ಗೋಡಿ ಹಾಂ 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 ಗೋಡಿ ಪೇ ಹೋಯ್ಕೆ ಸವಾರ ಅಂತಂದು ಅವ್ರಿಗೆ ಹೆಣ್ಣು ಕುದುರೆನೇ ಬೇಕ್ರಿ.
ಹಾಂ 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 ರೀ, ಹಾಂ ಹಾಂ ರೀ, ಹೆಣ್ಣು ಕುದ್ರಿನ ಕಂಪಲ್ಸರಿ.
ನಾಲ್ಕು ಹಾಂ ಮತ್ತು ನಾಲ್ಕು ಕಾಲಿನ ಕುದುರೆ ಹತ್ತಾರ ಅಂದ್ರೆ ಎರಡು ಕಾಲಿನ ಕುದುರೆ ಗ್ಯಾರಂಟಿ ಹತ್ತಾರಂತ.
ಹಾಂ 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 ರೀ. ನೀವು ಯಾವ ಊರವ್ರು ರೀ?
ಹ್ಞೂ ಹುಬ್ಬಳ್ಳಿಯವರು.
ಹುಬ್ಬಳ್ಳಿಯವ್ರು ಏನ್ರಿ ಪ್ರಾಪರ್? ಓಕೆ, ಸರಿ ರೀ. ಆಮೇಲೆ ಧಾರವಾಡಕ್ಕೂ ಕಳ್ಸಿರ್ತೀರನಲ್ರಿ ಇವನ್ನ?
ಏ ಕಳ್ತೀವಿ, ಎಲ್ಲಿ ಬೇಕಾದ್ರೆ ಕಳ್ತೀವಿ.
ಹಾಂ ಹಾಂ ಹಾಂ
ಥ್ರೋಟ್ ಕರ್ನಾಟಕ ಸೇಮ್ ರೇಟ್ ರೀ ನಂದು.
ಹಾಂ ರೀ,
ಲೋಕಲ್ಲು ಐದು ಸಾವಿರ ರೀ, ಮಂಗಳೂರಿಗೆ ಹೋದ್ರು ಐದು ಸಾವಿರ.
ಹಾಂ ಹಾಂ, ಮಂಗ್ಳೂರಿಗೆ ಹೋದ್ರೆ ಬಟ್ ಟ್ರಾನ್ಸ್ಪೋರ್ಟೇಷನ್ ಅವ್ರಿಗೆ ಸಂಬಂಧ ಅದ.
ಹಾಂ, ಬಟ್ ಟ್ರಾನ್ಸ್ಪೋರ್ಟ್ ಇದ್ರೆ ಅವ್ರ ಹಿಂದೆ, ಅದು ಹನುಮಪ್ಪನ ಹಿಂದೆ ಬಾಲ ಅಂತಾರಲ್ಲ ಹಂಗೆ.
ಹಾಂ ಹಾಂ ಹಾಂ, ಹಂಗೆ ಹಾಂ,
ಈಗ ಮಂಗಳೂರಿಗೆ ಹೋದ್ರೆ ಇಪ್ಪತ್ತು ಸಾವಿರ ಗಾಡಿ ಬಾಡಿಗೆ ಆಗತ್ತೆ ಬರೀ.
ಹೌದು ರೀ, ಅದ ಅದ ರೀ.
ಧಾರವಾಡಕ್ಕೆ ಬಂದ್ರೆ ಎರಡು ಸಾವಿರ ಫಿಕ್ಸ್.
ಟ್ರಾನ್ಸ್ಪೋರ್ಟೇಷನ್ ನಿಮಗೆ ಸಂಬಂಧ ಅಂತಂದು ಅವಟ್ಟು ಅವ್ರ ಬಾಡಿಗೆ ಐದು ಸಾವಿರ ಕೊಟ್ರೆ ಸಾಕು, ಟ್ರಾನ್ಸ್ಪೋರ್ಟೇಷನ್ ಅವ್ರ ಸಂಬಂಧ ಅದ.
ಅವ್ರ ಮ್ಯಾಗ ರೀ, ಅವ್ರ ಸಂಬಂಧ.
ಹಾಂ ಹಾಂ, ಸರಿ ಸರಿ ಸರಿ, ಓಕೆ ರೀ, ಸರಿ, ಹಾಂ, ಓಕೆ ರೀ, thanks.
ಈ ಧಾರವಾಡಕ್ಕೆ ಬಂದ್ರೆ ಎರಡು ಸಾವಿರ ಬಾಡಿಗೆ ತೊಗೊಂತೀವಿ ನಾವು. Right, ನಮಸ್ತೆ.
ಹಾಂ, ಮಸ್ತ್. ಸ್ನೇಹಿತರೆ, ಇಲ್ಲಿ ಇಲ್ಲಿ ನೋಡ್ರಿ ಸ್ನೇಹಿತರೆ, ಇಲ್ಲಿ ಇಲ್ಲೊಂದು ಸ್ವಲ್ಪ ಕೋಣಗಳದಾವು. ಎಲ್ಲವೂ ಮುರ್ರಾ ತಳಿ ಕೋಣಗಳು. ಇವು ನೋಡ್ತಿರ್ಬೋದು, ಒಳ್ಳೆ ಸ್ಟಡ್ ಬುಲ್ಸ್ ಇವು, ಚೆನ್ನಾಗಿರೋ ಒಳ್ಳೆ ಸ್ಟಡ್ ಬುಲ್ಸ್, ನಾ ಚೆನ್ನಾಗಿರೋ ನೋಡ್ರಿ ಸ್ಟಡ್ ಬುಲ್ಸ್. ಗುದ್ದಾಕ ಬಂತು, ಹೆವಿ ರ್ಯಾಶ್ ಐತಿ, ನೋಡ್ಬೋದು ಹೆಂಗದವ ಅಂತಂದು. ಹೆವಿ ಐತಿ ನೋಡ್ರಿ ಇದು, ಇದು ಮಾತ್ರ ಕೋಣ ಹೆವಿ ಐತಿ. ಅಣ್ಣ, ಇದು ಯಾವ ತಳಿ ಇದು? ಮುರ್ರಾ. ಆ ಕಡೆ ಇದು ಅದು ಮುರ್ರಾನ. ಓಕೆ ಅಣ್ಣ, ಇದು ಎಷ್ಟು ವರ್ಷದ್ರಿ ಇದು? ಮೂರುವರೆ ಮೂರುವರೆ ವರ್ಷ. ಇನ್ನೂ ಬೆಳೀತದ ಏನ್ರಿ ಇದು? ಓಕೆ, ಇನ್ನೂ ಬೆಳೀತ ಅಂತ ನೋಡ್ರಿ, ಹೆವಿ ಐತಿ ನೋಡ್ರಿ ಇದು ಸ್ಟಡ್ ಬುಲ್ ಮುರ್ರಾ. ಓಕೆ ಅಣ್ಣ, ಇದು ಯೂನಿವರ್ಸಿಟಿದಲ್ಲ, ಪ್ರೈವೇಟ್?
ಪ್ರೈವೇಟ್ ಅಂತ ನೋಡ್ರಿ, ಇದು ಯೂನಿವರ್ಸಿಟಿದಲ್ಲ ಅಂತ. ಆಮೇಲೆ ಇಲ್ಲೊಂದು ಸ್ವಲ್ಪ ಅದಾವ ನೋಡ್ರಿ, ಇವು ಕೂಡ ಮುರ್ರಾನ. ಮುಂದೆ ಹೋಗಾಕ ಹೆದರಿಕೆ ಅಷ್ಟೇ, ಯಾಕಂದ್ರೆ ನೋಡ್ರಿ ಲೂಸ್ ಕಟ್ಟ್ಯಾರ ಹುರಿ ಮತ್ತು ಮುದ್ದಿ ಅದು ಬಂತಲ್ಲಿ ಗುದ್ದಾಕ ಹಂಗೆ ಮತ್ತು ಗುದ್ದಿದ್ರೆ ಕಷ್ಟ ಆಕೈತಿ. ಎಷ್ಟು ನೋಡ್ರಿ, ಇದು ಕೂಡ ಮುರ್ರಾ ಮುರ್ರಾ ತಳಿ ಇದು ಕೋಣ. ಹಾಂ ರೀ ನೋಡ್ರಿ, ಇದು ಒಂದು. ಸ್ನೇಹಿತರೆ ಇಲ್ಲಿ ನೋಡ್ರಿ, ಇಲ್ಲಿ ಮುಧೋಳ್ ತಳಿ ನಾಯಿಗಳದು. ಶ್ವಾನ ಸಂಶೋಧನಾ ಹಾಗೂ ಮಾಹಿತಿ ಕೇಂದ್ರ ಮುಧೋಳ್, ತಿಮ್ಮಾಪುರ ಮುಧೋಳ್. ಓಕೆ ನೋಡ್ರಿ, ಇಲ್ಲಿ ಮುಧೋಳ್ ತಳಿ ಇವು, ಪ್ಯೂರ್ ಮುಧೋಳ್ ತಳಿ ನಾಯಿಗಳಿವು ನೋಡ್ಬಿಡ್ರಿ. ಮುಧೋಳ್ ತಳಿ ನಾಯಿಗಳು ಭಾಳ ಮಂದಿ ಅಂತಿರ್ತೀರಿ, ನಾವು ಆ ಬ್ರೀಡ್ ಈ ಬ್ರೀಡ್ ತರ್ತೇವಿ ಫಾರ್ಮ್ನಾಗ ಸಾಕಾಕ, ತೋಟ ಕಾಯಕ, ಹೊಲ ಕಾಯಕ ಅಂತಂದು. ಇವು ನೋಡ್ರಿ, ಇವು ನಮ್ಮ ದೇಶಿ ತಳಿ ಇವು, ಇವನ್ ತಂದು ಸಾಕ್ಬೋದು, ಎಲ್ಲ ಕೆಲಸನೂ ಮಾಡ್ತಾವು. ಯಾವ ಹೊರಗಿನ ಜಾತಿ ಬ್ರೀಡ್ ನಾಯಿ ಏನಿರ್ತಾವಲ್ಲ ಅದಕ್ಕಿಂತನೂ ಚೆನ್ನಾಗಿ ಕೆಲಸ ಮಾಡ್ತಾವೆ. ಆಮೇಲೆ ಇವು ಫುಡ್ ಗಿಡ್ ಹಾಕೋದೇನು ಬೇಡ, ಹೊರಗಿನ ಪ್ಯಾಕೆಟ್ ಫುಡ್ ತಂದು ನೀವು ಮನ್ಯಾಗಿನ ರೊಟ್ಟಿ ಕಾಳು ಪಲ್ಯ ಅನ್ನ ಸಾರು ಹಾಕಿದ್ರನ್ನ ಸಾಕು, ಇವು ಚೆನ್ನಾಗಿ ಬೆಳ್ಕೊಂಬಿಡ್ತಾವೆ.